hi all welcome to nama KPSC. this is the rich banking faculty so today we'll see what is ratio and what is proportion what are its uses okay normally ratio and proportion whatever we do with the business on the example profit ratio 10 is to 3 or in terms of percentage healthy so what is ratio yes it is ಸಿಂಪ್ಲೆಸ್ಟ್ ಫಾರ್ಮ್ ಆಫ್ ಎನಿ ಫ್ರಾಕ್ಷನ್ ದಟ್ ಇಸ್ ವಾಟ್ ದರ್ವೆಸ್ಟ್ ಮಾಡಿದೀನಿ ನನ್ನ ಕಲಿಥಿ ತೌಸಂಡ್ ಇನ್ವೆಸ್ಟ್ ಮಾಡಿದ್ದೇನೆ ನಮಗೆ ಪ್ರಾಫಿಟ್ ಬಂದ್ರೆ ಇಬ್ಬರಿಗೂ ಫಿಫ್ಟಿ ಫಿಫ್ಟಿ ಅಂತ ಅನ್ಸಕ್ ಆಗತ್ತೆ ನೋ ರೈಟ್ ನಂದೇನ್ ಶೇರ್ ಇರುತ್ತೋ ಅವನ್ ಏನ್ ಶೇರ್ ಇರುತ್ತೋ ಆ ಪ್ರಪೋರ್ಷನ್ ಅಲ್ಲಿ ನಾವು ಡಿವೈಡ್ ಮಾಡ್ಕೋಬೇಕು ಏನಿದೆ ಕ್ಯಾನ್ಸಲ್ ಮಾಡಿದ್ರೆ ಒನ್ ಇಷ್ಟು ತ್ರೀ ಸೊ ವಿಚ್ ಮೀನ್ಸ್ ಟೋಟಲ್ ಒನ್ ಪ್ಲಸ್ ತ್ರೀ ಫೋರ್ ರುಪೀಸ್ ಏನಾದ್ರು ಪ್ರಾಫಿಟ್ ಬಂದ್ರೆ ಎಕ್ಸಾಂಪಲ್ ಒನ್ ರುಪೀ ನಾನು ಇಟ್ಕೋಬೇಕು ತ್ರೀ ರುಪೀಸ್ ಅವನಿಗೆ ಕೊಡಬೇಕು ಬಿಕಾಸ್ ದಟ್ ಈಸ್ ವಾಟ್ ಈ ಇನ್ವೆಸ್ಟೆಡ್ ನಾನು ಇನ್ವೆಸ್ಟ್ ಮಾಡೋದು ಬರೀ ಟೆನ್ ತೌಸಂಡ್ ಟೆನ್ ತೌಸಂಡ್ ಎಷ್ಟು ಪ್ರಾಫಿಟ್ ಕೊಡಬೇಕು ಅಷ್ಟು ಕೊಡ್ತಾರೆ ಅವ್ನು ಇನ್ವೆಸ್ಟ್ ಮಾಡೋದು ಥರ್ಟಿ ತೌಸಂಡ್ ಸೊ ಅಷ್ಟು ತೊಗೊಳ್ತಾನೆ ಸೊ ಆ ಪ್ರಾಫಿಟ್ ಹೆಂಗ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ ದಟ್ ವಿಲ್ ಸಿ ಆರ್ ಇನ್ ವಾಟ್ ಪ್ರಪೋರ್ಷನ್ ಎಂಗೆ ಡಿವೈಡ್ ಆಗಬೇಕು ದಿಸ್ ಇಸ್ ವಾಟ್ ದ ರೇಷೋ ಆರ್ ಅಪ್ಲಿಕೇಶನ್ ಸಿಂಪಲ್ ಆಗಿ ರೇಷೋ ಹೇಳಬೇಕು ಅಂದ್ರೆ ಇಟ್ ಈಸ್ ಸಿಂಪಲೆಸ್ಟ್ ಫಾರ್ಮ್ ಆಫ್ ಫ್ರಾಕ್ಷನ್ 2 by 10. This is the fraction. This is the simplest form of fraction. Is what? The ratio. So let's discuss some ratio and proportion questions for this day. Okay, here we have the question. A sum of money is to be distributed among P, Q, R, and S in the proportion 2 is to 5 is to 6 is to 7. If R gets 500 more than S, what is P shape? P is to Q is to R is to S. In Kotidare, 2 is to 5 is to 6 is to 7. Ratio Okay. And we have this value. What is this? If R gets 500 more than yes. Uh, that has to be reversed. If S yes gets 500 more than R anta. Originally ಆರ್ ಅಂಡ್ ಎಸ್ ಗೆ ಸಿಕ್ಕಿರೋ ಅಮೌಂಟ್ ನಡುವೆ ದರ್ ಇಸ್ ಫೈವ್ ಹಂಡ್ರೆಡ್ ಡಿಫರೆನ್ಸ್ ರೇಷೋ ಪ್ರಕಾರ ಎಷ್ಟು ಡಿಫರೆನ್ಸ್ ಇದೆ ನೋಡಿ ಆರ್ ಎಸ್ ಸಿಕ್ಸ್ ಎಸ್ ಇಸ್ ಸೆವೆನ್ ಸೊ ಒನ್ ಇಸ್ ದ ಅವ್ರು ಕೇಳ್ತಾ ಇರೋದೇನು ವಾಟ್ ಇಸ್ ಪಿ ಶೇರ್ ಈ ಒನ್ ವ್ಯಾಲ್ಯೂ ಇಕಾರ್ಡಿಂಗ್ ಟು ದಿಸ್ ಒನ್ ಇಸ್ ದ ಒನ್ ಇಸ್ ಫೈವ್ ಹಂಡ್ರೆಡ್ ಅಂದ್ರೆ ಪಿ ಪಿ ದಿಸ್ ದಿಸ್ ಟು ಮಲ್ಟಿಪ್ಲೈ ಸೊ ವಿಲ್ ವಾಟ್ ಸಪೋಸ್ ಕ್ಯೂತ್ ಕೇಳಿದ್ರು ಟೂ ಬದಲು ಫೈವ್ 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 ತೌಸಂಡ್ ಹಂಡ್ರೆಡ್ ఆర్దే కళు జగ్ సిక్స్ 6 అదే త్రీ థౌసండ్ అదే త్రీ థౌసండ్ ఫైవ్ హండ్రెడ్ ఓవర్ ఆల్ మనీ పుట్ నెక్స్ట్ ఈర్ ఆర్యిన్స్ ఆఫ్ ట్వంటీ ఫైవ్ పైసే టెన్ పైసే ఫైవ్ పైసే ఇన్ ద రేషోన్ ఇస్ టు ఫిఫ్టీ పైసేదు అండ్ దెన్ సారి టెన్ అది ಟೆನ್ ಪೈಸೆ ಅಂಡ್ ಫೈವ್ ಪೈಸೆ ಪೈಸೆದು ಕಾಯಿನ್ಸ್ ಯಾವ ರೇಷೋದಲ್ಲಿದೆ ಒನ್ ಇಸ್ ಟು ಟೂ ಇಸ್ ಟು ತ್ರೀ ಅಲ್ಲಿ ಸೊ ಇಫ್ ದೇರ್ ಆರ್ ರುಪೀಸ್ ಫಾರ್ಟಿ ಫೈವ್ ಇನ್ ಆಲ್ ದೆನ್ ಫೈನ್ ಹೌ ಮೆನಿ ಟ್ವೆಂಟಿ ಫೈವ್ ಪೈಸೆ ಕಾಯಿನ್ಸ್ ಆರ್ ದೇರ್ ಅಂದ್ರೆ ಅದಷ್ಟು ಕಾಯಿನ್ಸ್ ಆಡ್ ಮಾಡಿದ್ರೆ ಅದ್ರ ವ್ಯಾಲ್ಯೂ ಫಾರ್ಟಿ ಫೈವ್ ರುಪೀಸ್ ಬರಬೇಕು ಹಂಗಂದ್ರೆ ಟ್ವೆಂಟಿ ಫೈವ್ ಪೈಸೆದು ಎಷ್ಟು ಕಾಯಿನ್ಸ್ ಇತ್ತು ಅಂತ ಓಕೆ ಈ ರೇಷೋ ಪ್ರಕಾರ ನೋಡೋಣ 25 పైసದು 1 কয়ನ್ ಇದೆ 1 কয়ನ್ ಇದ್ರೆ 25 పైస రేషియో ప్రకారం not originally 10 పైసದು 2 কয়ನ್ ಇದೆ సో ಹಾಗಂದ್ರೆ ನನ್ನತ್ರ ಎಷ್ಟು ಆಯ್ತು टोटल 20 పైస ಆಯ್ತು 5 పైసದು 3 কয়ನ್ ಇದೆ సో దట్ बिकम्स 15 పైసా ఓవరాల్ ఎంతైతే నంగే 25 + 20 ఇస్ 45 45 + 15 ఇస్ 65 పైస ఈ రేషియో ప్రకారం ఉదర్ నాన్నత్ర 65 పైసే ಇದೆ ఒరిజినల్లీ హౌ మచ్ అమౌంట్ వి హావ్ फोटि फै रुपी सोवर्ट ना सो वि हटी फैंड्रेड पैसे कहते पैसे अब ट्वेंटी फैसली ट्वेंटी फैसे सीरस रुपी गेन वि कैन डिवेडेड बैंट सो हाउ मचम थर्टीन टईम्स थर्टीन थ्री टाइम इस एंड जीरो पैसे फैम्स फै जीरो पैसे आगते कॉइन्स ग्रे जस्ट डिवेडेड बै ट्वेंटी फैंटी फैउ मेनि सेवन टीरो टाइम सो टोटल सेवेंटी कॉयिटी फै पैसे

ದೆನ್ ದ ರೇಷಿಯೋ ಬಿಕಮ್ ನೈನ್ ಇಸ್ಟ್ ಟೆನ್ ಹೌ ಮೆನಿ ಗರ್ಲ್ಸ್ ಆರ್ ಇನ್ ದ ಸ್ಕೂಲ್ ಬಾಯ್ಸ್ ಅಂಡ್ ಗರ್ಲ್ಸ್ ಎಷ್ಟಿದೆ ರೇಷ್ಯೋ ಸೆವೆನ್ ಅಂಡ್ ನೈನ್ ಸೆವೆನ್ ಅಂಡ್ ನೈನ್ ಇದ್ದಿದ್ದು ಸಡನ್ ಆಗಿ ನೈನ್ ಅಂಡ್ ಟೆನ್ ಆಯ್ತು ಯಾಕೆ ಟ್ವೆಂಟಿ ಟು ಬಾಯ್ಸ್ ಆ್ಯಡ್ ಮಾಡಿರೋದಕ್ಕೆ ಸೊ ದಸ್ ನೈನ್ ಇಷ್ಟು ಟೆನ್ ಟೂ ಮೆಥಡ್ಸ್ ಅಲ್ಲಿ ಮಾಡಬಹುದು ಒನ್ ಇಸ್ಟ್ ರೀಟ್ ದಿಸ್ ಆರ್ ಎಕ್ಸ್ ನೈನ್ ಎಕ್ಸ್ ಎಕ್ಸ್ ಡಿವೈಡೆಡ್ ಬೈ ನೈನ್ ಎಕ್ಸ್ ಇದೇನಾಯ್ತು ನೈನ್ ಬೈ ಟೆನ್ ಆಯ್ತು ಯಾಕೆ ಟ್ವೆಂಟಿ ಟೂ ನ್ಯೂ ಬಾಯ್ಸ್ ಆಡ್ ಮಾಡಿರೋದಕ್ಕೆ ಸೊ ಟ್ವೆಂಟಿ ಟೂ ಬಾಯ್ಸ್ ಮಾಡಿರೋದು ದಿಸ್ ವಿಲ್ ಟೇಕ್ ಬಿಕಮ್ ಸೆವೆಂಟಿ ಎಕ್ಸ್ ಪ್ಲಸ್ ಟೂ ಟ್ವೆಂಟಿ ಏಟಿ ಒನ್ ಎಕ್ಸ್ ಸೊ ಇದನ್ನ ಆ ಕಡೆ ಕಳ್ಸಿದ್ರೆ ಲೆವೆನ್ ಎಕ್ಸ್ ಈಕ್ವಲ್ಸ್ ಟು ಟ್ವೆಂಟಿ ಸೊ ಎಕ್ಸ್ ಈಕ್ವಲ್ಸ್ ವಾಟ್ ಟ್ವೆಂಟಿ ಸೊ ಇದೇನಿದು ವ್ಯಾಲ್ಯೂ ಆಫ್ ಎಕ್ಸ್ ಅವ್ರು ಕೇಳ್ತಾ ಇರೋದೇನು ನಂಬರ್ ಆಫ್ ಗರ್ಲ್ಸ್ ಸೊ ದಟ್ ಈಸ್ ನೈನ್ ಇಂಟು ಎಕ್ಸ್ ನೈನ್ ಎಕ್ಸ್ ಗರ್ಲ್ಸ್ ಇರೋದು ನೈನ್ ಇಂಟು ಟ್ವೆಂಟಿ ಇದು ನಾರ್ಮಲ್ ಆಗಿ ಅದನ್ನ ಅಸ್ಯೂಮ್ ಮಾಡಿಕೊಂಡು ಮಾಡೋದು ಲೆಟ್ ದೋಸ್ ಥಿಂಗ್ ಬಿ ಎಕ್ಸ್ ಸೊ ಅದು ಟ್ವೆಂಟಿ ಟು ಬಾಯ್ಸ್ ಆ್ಯಡ್ ದಟ್ ರೇಷೋಸ್ ಸ್ಟೂಡೆಂಟ್ ಅಂತ ಅಲ್ಲೇನ್ ಮಾಡಿದೀವಿ ಅದನ್ನ ಸಿಂಪಲ್ ಆಗಿ ಬರೀ ರೇಷೋದಲ್ಲಿ ಮಾಡ್ಬೋದು ಹೌ ಸೊ ಈಗ ನೋಡಿ ಗರ್ಲ್ಸ್ನ ಮಾತ್ರ ನಾವು ಆ್ಯಡ್ ಮಾಡಿರೋದು ಬಾಯ್ಸ್ ನ ಆ್ಯಡ್ ಮಾಡಿರೋದು ಗರ್ಲ್ಸ್ ಸೇಮ್ ಇರಬೇಕಲ್ವಾ ಸೊ ಅಲ್ಲಿ ನೈನ್ ಇದ್ದಾರೆ ಇಲ್ಲಿ ಟೆನ್ ಇದ್ದಾರೆ ಮೇಕ್ ದಟ್ ಈಕ್ವಲ್ ಹೆಂಗ್ ಮಾಡೋದು ಇಲ್ಲಿ ನೈನ್ ಇದೆಯಲ್ಲ ಅದನ್ನ ತಗೊಂಡ್ಬಂದು ಇಲ್ಲಿ ಮಲ್ಟಿಪ್ಲೈ ಮಾಡಿ ಇಲ್ಲಿ ಟೆನ್ ಇದೆಯಲ್ಲ ಸೊ ಅದನ್ನ ಮಲ್ಟಿಪ್ಲೈ ಮಾಡಬೇಕು ಸೊ ದಟ್ ವಿಲ್ ಮೇಕ್ ದ ವ್ಯಾಲ್ಯೂ ಆಫ್ ಗರ್ಲ್ಸ್ ಈಕ್ವಲ್ ಸೊ ಈಗ ಏನಾಯ್ತು ಟೆನ್ ಇಂಟು ಸೆವೆನ್ ಸೆವೆಂಟಿ ಟೆನ್ ಇಂಟು ನೈನ್ ನೈಂಟಿ ನೈನ್ ಇಂಟು ನೈನ್ ಏಟಿ ಒನ್ ನೈನ್ ಇಂಟು ಟೆನ್ ನೈಂಟಿ ಸೊ ಈಗ ನೋಡಿ ಬಾಯ್ಸ್ ಅಂಡ್ ಗರ್ಲ್ಸ್ ವ್ಯಾಲ್ಯೂ ಈಕ್ವಲ್ ಇದೆ ಅಕಾರ್ಡಿಂಗ್ ಟು ದ ಕ್ವಶನ್ ಎಷ್ಟು ಜನ ಬಾಯ್ಸ್ ಆ್ಯಡ್ ಮಾಡಿರೋದು ಟ್ವೆಂಟಿ ಟೂ ಬಟ್ ಇಲ್ಲಿಂದ ಎಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಇದೆ ಸೆವೆಂಟಿ ಟು ಏಟಿ ಒನ್ ರೇಷೋ ಪ್ರಕಾರ ಲೆವೆನ್ ಮೆಂಬರ್ಸ್ ಆಡ್ ಆದಂಗೆ ಅವ್ರು ಕೇಳ್ತಾ ಇರೋದು ಗರ್ಲ್ಸ್ ಎಷ್ಟು ನೈಂಟಿ ನೋಡಿ ಅಲ್ಲಿಗೆ ಬಂತದ್ದು ಲೆವೆನ್ ಒನ್ ಟೈಮ್ಸ್ ಲೆವೆನ್ ಟೂ ಟೈಮ್ಸ್ ಟು ಇಂಟು ನೈನ್ ಒನ್ ಏಟಿ ಸ್ಟ್ರೇಟ್ ಅವೇ ದಸ್